Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಮಹಿಳೆಯರಿಗೆ ಒಂದು ಕೇಂದ್ರ ಸರ್ಕಾರದವರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯುಗಾದಿ ಹಬ್ಬದ ಪ್ರಯುಕ್ತ ಈ ಒಂದು ಉಜ್ವಲ ಯೋಜನೆಯಲ್ಲಿ ಯಾರ್ಯಾರು ಗ್ಯಾಸ್ ಸಿಲಿಂಡರ್ ತೊಗೊಂಡಿರ್ತಾರೋ ಅವ್ರಿಗೆ ಒಂದು ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಆ ಗುಡ್ ನ್ಯೂಸ್ ಏನು ಅನ್ನೋದನ್ನು ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅಂದರೆ 3 ಸಿಲಿಂಡರ್ ನಿಮಗೆ ಉಚಿತವಾಗಿ ಸಿಗುತ್ತೆ. ಇದ್ರ ಬಗ್ಗೆ ನೀವು ಹೇಗೆ ಅಪ್ಲೈ ಮಾಡೋದು, ಯಾವ ರೀತಿ ಇದನ್ನು ನೀವು ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು, ಏನೇನು ಕಂಡೀಷನ್ಸ್ ಇದೆ ಅಂತ ನಾನೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ಮತ್ತು ನಮ್ಮ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಈ ujwalayojane ಅನ್ನೋದು 2016ರಲ್ಲೇ ಪ್ರಾರಂಭ ಆಯಿತು. ಆವಾಗ ಪ್ರಾರಂಭ ಆದಾಗ ಎಷ್ಟು ಬಡ ಮಹಿಳೆಯರಿಗೆ ಅನುಕೂಲ ಅಂದರೆ ಅಡುಗೆ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತ ಗ್ಯಾಸ್ ಸಿಲಿಂಡರ್ ಮತ್ತು ಸ್ಟೌವನ್ನು ಫ್ರೀಯಾಗಿ ಕೊಟ್ಟರು. ಅಂದರೆ ಯಾರು ತುಂಬ ಬಡತನ ರೇಖೆಗಿಂತ ಯಾರು ಕೆಳವರ್ಗದಲ್ಲಿರ್ತಾರೋ ಅಂಥವರಿಗೆ, ಮತ್ತು BPL card ಯಾರಿಗಿರುತ್ತೋ ಅವ್ರಿಗೆ ಈ ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಸಿಲಿಂಡರು ಮತ್ತು ಸ್ಟೌವನ್ನು ಫ್ರೀಯಾಗಿ ಕೊಡ್ತಾಯಿದ್ರು. ಮತ್ತು ಸ್ವಲ್ಪ ದಿವಸ ಆದಮೇಲೆ ಅವ್ರಿಗೆ ಸಬ್ಸಿಡಿಯನ್ನು ಸಹ ಕೊಟ್ಟರು. ಅಂದರೆ ಇವಾಗ ನಮ್ಮ 300 ರೂಪಾಯಿ ಸಬ್ಸಿಡಿ, ಇವಾಗ ನಮಗೆ 800 ರೂಪಾಯಿ ಇದೆ ಅಲ್ವಾ, ಅವ್ರಿಗೆ 500 ರೂಪಾಯಿ ಮಾತ್ರ ಆಗುತ್ತೆ. ಆ ರೀತಿ 300 ರೂಪಾಯಿ ಸಬ್ಸಿಡಿ ಸಹ ಅವರಿಗೆ ಸಿಗ್ತಾ ಇದೆ. ಮತ್ತು ಇವಾಗ ಅದೇ ರೀತಿ ಲೋಕಸಭಾ ಚುನಾವಣೆ ಬರ್ತಾ ಇರುವ ಒಂದು ಹಿನ್ನೆಲೆಯಲ್ಲಿ ಇವಾಗ ಮತ್ತೆ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಏನು ಅಂದರೆ, ಈ ಒಂದು ujwalayojane ಅಡಿಯಲ್ಲಿ ಎಲ್ಲ ಮಹಿಳೆಯರು ಯಾರ್ಯಾರು ಅಂದರೆ ಯಾರ್ಯಾರೀಗ ಆಲ್ರೆಡಿ ನೀವು ಸಿಲಿಂಡರ್ ತೊಗೊತಾ ಇದ್ದೀರಾ ಈ ಒಂದು ಯೋಜನೆ ಅಡಿಯಲ್ಲಿ ಮತ್ತೆ ಇವಾಗ ವರ್ಷಕ್ಕೆ 3 ಸಿಲಿಂಡರ್ ಉಚಿತ ಕೊಡ್ತೀವಿ ಅಂತ ಯುಗಾದಿ ಹಬ್ಬದ ಪ್ರಯುಕ್ತ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಸೊ ನೀವು ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂದರೆ, ನಿಮ್ಮ ನಿಯರೆಸ್ಟ್ ಗ್ಯಾಸ್ ಏಜೆನ್ಸಿ ಇರುತ್ತಲ್ವ, ಅಲ್ಲಿ ಹೋಗಿ ನೀವು ಒಂದು ಫಿಲ್ಮ್ ಅಂದರೆ ಅರ್ಜಿಯನ್ನು ಕೊಡ್ತಾರೆ. ಫಿಲ್ ಮಾಡಿ ಕೊಡೋದ್ರಿಂದ ನೀವು ಈ ಒಂದು ಯೋಜನೆಗೆ ಅಂದರೆ 3 ಸಿಲಿಂಡರ್ ಉಚಿತ ಯೋಜನೆಗೆ ನೀವು ಅಪ್ಲೈ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಆನ್ಲೈನಲ್ಲೂ ಕೂಡ ನೀವು ಅಪ್ಲೈ ಮಾಡ್ಬೋದು. ಅದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿ ಏನೇನು ಬೇಸಿಕ್ ಡೀಟೇಲ್ಸ್ ಎಲ್ಲ ಇದೆ ಫಿಲ್ ಮಾಡಿ ಅಪ್ಲೈ ಮಾಡ್ಬೋದು. ಮತ್ತು ಇದಕ್ಕೇನು ಕಂಡೀಷನ್ ಅಂದರೆ BPL card ಇರೋರಿಗೆ ಮಾತ್ರ ಇದು ಒಂದು ಅಪ್ಲೈ ಆಗೋದು. ಯಾರಿಗೆ BPL card ಇರುತ್ತೋ ಅಂಥವ್ರು ಹೋಗಿ ನೀವು ಈ ಒಂದು ಉಜ್ವಲ ಯೋಜನೆಗೆ ಅಪ್ಲೈನ ಮಾಡ್ಬೋದಾಗಿದೆ. ಮತ್ತು ಇನ್ನೊಂದು ಗುಡ್ ನ್ಯೂಸ್ ಏನಂದರೆ, ಕಮರ್ಷಿಯಲ್ ಆಗಿ ಯಾರ್ಯಾರು ಸಿಲಿಂಡರ್ನ ಯೂಸ್ ಮಾಡ್ತಾಯಿದ್ರಿ, ಅಂದರೆ ವ್ಯಾಪಾರ ವ್ಯವಹಾರಗಳಿಗೆ ಯಾರ್ಯಾರು ಯೂಸ್ ಮಾಡ್ತಾಯಿದ್ರಿ ಅಂಥವ್ರಿಗೂ ಕೂಡ ಗುಡ್ ನ್ಯೂಸ್ ಇದೆ. 19 kg ಸಿಲಿಂಡರ್ ಯಾರ್ಯಾರು ತೊಗೊತಾ ಇದ್ರೋ ಅವ್ರಿಗೆ ಒಂದು ಸಿಲಿಂಡರ್ಗೆ 30 ರೂಪಾಯಿ ಕಮ್ಮಿಯಾಗಿದೆ. ಮತ್ತು 5 kg ಸಿಲಿಂಡರ್ ಯಾರ್ಯಾರು ತೊಗೊತಿದ್ರೋ ಅವ್ರಿಗೆ 7 ರೂಪಾಯಿ ಅಷ್ಟು ಕಮ್ಮಿ ಮಾಡಿದ್ದಾರೆ.
ಈ ಒಂದು ಕಮ್ಮಿ ಮಾಡಿರೋ ಬೆಲೆಯು ಎಷ್ಟು ಜನ ವ್ಯಾಪಾರಿಗಳಿಗೆ ತುಂಬ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನೀವು ಈ ujwalayojane ಗೆ ಇನ್ನೂ ನೀವು ಯಾರಾದರೂ ಅಪ್ಲೈ ಮಾಡಿಲ್ಲ ಅಂದರೆ, ನಿಮ್ಮ ಹತ್ರ BPL card, Aadhaar card ಇದ್ದರೆ ನೀವು ಖಂಡಿತ ಹೋಗಿ ನೀವು ಈ ಒಂದು ujwalayojane ಗೆ ಅಪ್ಲೈ ಮಾಡಿ ಸಬ್ಸಿಡಿನ ತೊಗೋಬೋದು. ಫ್ರೀ ಗ್ಯಾಸ್ ಸ್ಟೌವು, ಸಿಲಿಂಡ್ರು ಎಲ್ಲನೂ ನಿಮಗೆ ಸಿಗುತ್ತೆ. ಕೆಲವರು ನೀವು ಆಲ್ರೆಡಿ ನೀವು ujwalayojane ಗೆ ಅಪ್ಲೈ ಮಾಡಿ ಎಲ್ಲ ಸಿಕ್ಕಿದ್ರೆ, ಅಂದರೆ ಸಿಲಿಂಡರು ನಿಮಗೆ ಸ್ಟವ್ ಎಲ್ಲ ಸಿಕ್ಕಿದರೆ, ವರ್ಷಕ್ಕೆ 3 ಸಿಲಿಂಡ್ರ್ ಸಿಗುವಂಥ ಯೋಜನೆಗೂ ಸಹ ನೀವು ಹೋಗಿ ಮತ್ತೆ ಅಪ್ಲೈ ಮಾಡ್ಬೋದಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಮ್ಮ ಚಾನಲಲ್ಲಿ ಇದೇ ರೀತಿಯ ಒಳ್ಳೆ ಒಳ್ಳೆ ಕಂಟೆಂಟ್, ಒಂದು ಯೂಸ್ಫುಲ್ ಆಗುವಂಥ ಕಂಟೆಂಟನ್ನು ನಾನು ನಮ್ಮ ಚಾನಲಲ್ಲಿ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.